ಶಬರಿ ಯಾರು? ಶಬರಿ ನೋಡಿ ಭೇಟಿ. ಕಲಾಂಬ ಹಿಡಿದಂತೆ ರಾಮ ಲಕ್ಷ್ಮಣರು ಶಬರಿಯನ್ನು ಹುಡುಕಿ ಹುಡುಕಿಕೊಂಡ ಮೃತಂಗ ಆಶ್ರಮಕ್ಕೆ ಬಂದರು. ಶಬರಿ ವಯಸ್ಸಾದ ಅಜ್ಜಿ. ಅವಳು ಕೇಡು ಜಾತಿಯವಳಾದರೂ ಋಷಿಮುನಿಗಳ ಸೇವೆಯಲ್ಲಿ ಶ್ರದ್ಧೆಯಿಂದ ಮಾಡುತ್ತಿದ್ದಳು. ಆಧ್ಯಾತ್ಮಿಕ ಜೀವನದಲ್ಲಿ ಬಹಳ ಉನ್ನತಿಯನ್ನು ಪಡೆದು ಅವಳ ಕೃಷಿ ಸಂದರ್ಶಗಳನ್ನು ಮೃತಂಗ ಆಶ್ರಯ ಎಂಬ ಮಹಾಮುನಿಗಳ ಸೇವೆ ಮಾಡಿ ಅವರ ಋಷಿಗಳ ಶಿಷ್ಯಳಾಗಿ ಭಾಗ್ಯ ಪಡೆದಿದ್ದಳು. ಮೃತಂಗ ಮುನಿ ತಮ್ಮ ದೇಹತ್ಯಾಗ ಮಾಡುವಾಗ ಅವಳನ್ನು ಕರೆದು ಹೇಳಿದರು, ಶಬರಿ, ರಾಮ ಇಲ್ಲಿಗೆ ಬರುತ್ತಾನೆ, ಅವನು ಬರುವವರೆಗೆ ಇಲ್ಲೇ ಕಾದಿರು. ಅದರಂತೆ ರಾಮನನ್ನು ಕಾಣಲು ಹಲವು ವರ್ಷಗಳನ್ನು ಕಾದಳು.
ಅವನನ್ನು ಸತ್ಕರಿಸು.
ಪ್ರತಿದಿನ ರಾಮ ಬರುವನೆಂದು ತನ್ನ ಆಶ್ರಮದ ಬಾಗಿಲಲ್ಲಿ ನಿಂತು ರಸ್ತೆಯನ್ನೇ ನೋಡುತ್ತಿದ್ದಳು. ಒಳ್ಳೆಯ ಫಲ ಮೂಲಗಳನ್ನು ಸಿಕ್ಕಿದರೆ ಇದು ರಾಮನಿಗೆ ಎಂದು ಎತ್ತಿಡುತ್ತಿದ್ದಳು. ಕೊನೆಗೆ ರಾಮ ಬಂದ. ಅವನು ಸಂತೋಷ ಹೇಳುತ್ತಿರುವುದು ಎಷ್ಟೋ ವರ್ಷಗಳೇ ರಾಮ ಸ್ಮರಣೆಯಲ್ಲಿ ಕಾಲತೊಡಗಿದಳು. ಇದು ತನ್ನ ಎದುರಿಗೆ ಇರುವ ರಾಮನನ್ನು ಕಂಡು ಕಳಾಕವಿಗಳಾಗಿ ಅವಳು ಫಲ ಮೂಲಗಳನ್ನು ಸತ್ಕರಿಸಿದಳು. ಅವಳ ಭಕ್ತಿಗಳನ್ನು ಮುಕ್ತಿಯನ್ನು ಕಂಡ ರಾಮ ಆಶ್ಚರ್ಯಗೊಂಡ. ಅವಳ ಕಣ್ಣಿನಿಂದ ಆನಂದ ಬಾಷ್ಪ ಸುರಿಯಿತು. ಕೊನೆಗೆ ಶಬರಿ, ರಾಮ ನಿನ್ನನ್ನು ಕಾಣಲು ಸಲುವಾಗಿ ಈ ಜೀವ ಜನ್ಮ ಸಫಲವಾಯಿತು.
ಇದು ನನ್ನ
ಇನ್ನು ನಾನು ಬದುಕಿದ್ದೆ ಮಾಡುತ್ತೇನೆ, ಅಪ್ಪಣೆ ಕೊಡು ಎಂದು ಕೇಳಿ ರಾಮ ಲಕ್ಷ್ಮಣರಿಗೆ ಕೈ ಮುಗಿದಳು.
ಹಿಡಿದು ದೇಹತ್ಯಾಗ.
ಒಳಗಿದ ಕಷ್ಟಗಳನ್ನು ನೋಡಿ ಚಿಂತೆಯನ್ನು ಪ್ರಜ್ವಲಿಯನ್ನು ಪ್ರವೇಶಿಸಿದಳು. ಜೀರ್ಣವಾದಾಗಿದ್ದ ಶಬರಿಯ ದೇಹ ನಿಮಿಷವಾದಲ್ಲಿ ಅಗ್ನಿಯನ್ನು ಸುರಿತು. ಮರುಕ್ಷಣ ಅಗ್ನಿಜ್ವಾಲೆಯಿಂದ ತೇಜೋಮಯವಾದ ಒಂದು ದೇಹ ಹೊರಬಂತು. ದಿವ್ಯ ವಸ್ತ್ರಗಳಿಂದ ದಿವ್ಯ ಆಭರಣಗಳಿಂದ ಅಲಂಕೃತಳಾಗಿದ್ದ ಶಬರಿ ಈಗ ಆಶ್ಚರ್ಯದಲ್ಲಿ. ಆಕಾಶದಿಂದ ಒಂದು ವಿಮಾನ ಬಂತು. ಅದನ್ನೇರಿ ಸ್ವಾಗತ ಮುಖವಾದನು. ಧನ್ಯ ಶಬರಿ. ಅದನ್ನು ನೋಡಿ ಧನ್ಯರು ರಾಮ ಲಕ್ಷ್ಮಣರು.